ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸವಿಷ್ಣುಶ್ಚ ಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶಂಚ ಹರಿಂ ಸ್ಮರೇತ್. ತತ್ರ ತತ್ರ ಸ್ಥಿತೋ ವಿಷ್ಣುಃ ತತ್ತಃ ಶಕ್ತಿ ಪ್ರಬೋಧಯನ್ ಏಕ ಏವ ಮಹಾಶಕ್ತಿಃ ಕುರುತೆ ಸರ್ವಮಂಜಸಾ. ಅಶೇಷ ವಾಗ್ಜಾಡ್ಯಮಲಾಪಹಂತ್ರಿ ನವಂ ನವಂ ಸ್ಪಷ್ಟ ಸುವಾಕ್ಪ್ರದಾಯಿನಿ ಮಮೇಹ ಜುಹ್ವಾಗ್ರಸುರಂಗನರ್ತಕೀ ಭವ ಪ್ರಸನ್ನ ವದನೆ ಚ ಮೇ ಶ್ರೀಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾದ್ ಭವೇತ್. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಭವಂತಶ್ಚ ಪ್ರಪನ್ನೋಹಂ ಭವಂತಶ್ಚ ಕೃಪಾಲವಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಸಾಧಿತಾ ಅಖಿಲ ಸತ್ತತ್ವಂ ಬಾಧಿತಾ ಅಖಿಲ ದುರ್ಮತಂ ಬೋಧಿತಾ ಅಖಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ವೇದೇಶ ಯೋಗಿನಂ ವಂದೇ ಯಾದವಾರ್ಯ ಗುರೋರ್ಗುರುಂ ಛಾಂದೋಗ್ಯ ಭಾಷ್ಯ ಸಟ್ಟೀಕಾ ಕರ್ತಾರಮಹಮಾದರಾತ್. ಆಪಾದ ಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ, ಹರಿ ಓಂ, ಹರಿ ಓಂ. ಅನಾದಿತ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ ಎಂದು ಗುರುಸಾರ್ವಭೌಮರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಹೇಳಿದಂತೆ ಸನಾತನವಾದ ಪರಮಾತ್ಮನ ಸರ್ವೋತ್ತಮತ್ವವನ್ನು ಪ್ರತಿಪಾದಿಸುವ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರಿಂದ ಪ್ರವರ್ತಿತವಾದ ಸಿದ್ಧಾಂತ ಅದು ನಮ್ಮ ದ್ವೈತ ಸಿದ್ಧಾಂತ.
ಇಂತಹ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತವನ್ನ ಅನುಸರಿಸಿ ಅಂತಹ ಆಚಾರ್ಯರ ಸಿದ್ಧಾಂತವೇ ಇದು ಸರ್ವೋತ್ತಮ ಸಿದ್ಧಾಂತ ಎಂದು ಜಗತ್ತಿನಲ್ಲೆಲ್ಲ ಕಡೆಗೂ ಪ್ರಚುರಪಡಿಸುವುದಕ್ಕಾಗಿ ಅನೇಕ ಜ್ಞಾನಿವರೆಣ್ಯರು, ಮಹನೀಯ ಚರಣರು ಆ ಪರಂಪರೆಯಲ್ಲಿ ಆಗಿ ಹೋಗಿದ್ದಾರೆ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ ಆ ಒಂದು ವಿಶೇಷವಾದ ಸಿದ್ಧಾಂತ, ಅತಿ ಅಪರೂಪವೆನಿಸುವಂತಹ ತತ್ವ ಪ್ರಮೇಯಗಳು, ಇವುಗಳೆಲ್ಲವೂ ಕೂಡ ಆ ಜ್ಞಾನಿವರೆಣ್ಯರ ಮುಖಕಮಲಗಳಿಂದ ಅನೇಕ ಅನೇಕ ಗ್ರಂಥ ರೂಪದಲ್ಲಿ, ಅನೇಕ ವಾಂಗ್ಮಯ ರೂಪದಲ್ಲಿ ನಮಗೆ ಇವತ್ತು ನೋಡುವುದಕ್ಕೆ ಸಿಗತ್ತೆ. ಅಂತಹ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ ಸಾಕ್ಷಾತ್ ಶಿಷ್ಯರಾದ ಶ್ರೀಮನ್ನಾರಾಯಣ ಪಂಡಿತಾಚಾರ್ಯರು ಸುಮಧ್ವ ವಿಜಯದಲ್ಲಿ ಉಲ್ಲೇಖಿಸಿದಂತೆ ಶ್ರೀಮದಾಚಾರ್ಯರ 4 ಜನರ ಶಿಷ್ಯರಲ್ಲಿ ಅರ್ಥಾತ್ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಈ 4 ಜನ ಶ್ರೀಮದಾಚಾರ್ಯರ ಹತ್ತಿರ ಸನ್ಯಾಸವನ್ನ ಸ್ವೀಕಾರ ಮಾಡಿ ಕ್ರಮವಾಗಿ ಈ ಪೀಠದಲ್ಲಿ, ಉತ್ತರಾದಿ ಮಠದ ಈ ಪೀಠದಲ್ಲಿ ಬಂದವರಿದ್ದಾರೆ. ಅದೇ ರೀತಿಯಾಗಿ ಮೂರನೆಯದವರು ಮಾಧವ ತೀರ್ಥ ಶ್ರೀಪಾದಂಗಳವರು. ನಾಡಿದ್ದು ಅರ್ಥಾತ್ ಸರ್ವಪಿತೃ ಅಮಾವಾಸ್ಯ ಅವರ ಆರಾಧನಾ ಮಹೋತ್ಸವ. ಆ ಆರಾಧನಾ ಮಹೋತ್ಸವದ ಸಂದರ್ಭದಲ್ಲಿ ಆ ಗುರುಗಳ ನಾಮಸ್ಮರಣೆ, ಆ ಗುರುಗಳ ಅನುಗ್ರಹ ಪ್ರಾರ್ಥನೆಯನ್ನ ಮಾಡುವುದೇ ಪ್ರಧಾನ ವಿಷಯವಾಗಿದೆ. ಆ ಒಂದು ನಿಟ್ಟಿನಲ್ಲಿ ಯಥಾಮತಿಯಾಗಿ ಗುರುಗಳ ಚಿಂತನೆ, ಗುರುಗಳ ಚರಿತ್ರೆಯನ್ನ ತಿಳಿಯುವುದಕ್ಕೆ ಪ್ರಯತ್ನವನ್ನ ಮಾಡೋಣ. ಪ್ರಾಯಶಃ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಅಕ್ಷೋಭ್ಯ ತೀರ್ಥರ ಜೀವನ ಚರಿತ್ರೆ ನಮಗೆ ಸಿಗುವಷ್ಟು ಮಾಧವ ತೀರ್ಥರ ಚರಿತ್ರೆ ಅಷ್ಟು ಸರಿಯಾಗಿ ಸ್ಪಷ್ಟವಾದ ರೀತಿಯಲ್ಲಿ ನಮಗೆ ಗ್ರಂಥಶಃ ತಿಳಿಯುವುದು ಸ್ವಲ್ಪ ಕಮ್ಮಿಯೇ.
ಆದರೂ ಅನೇಕ ಮಹಾನುಭಾವರು ಅಲ್ಲಲ್ಲಿ ಅಲ್ಲಲ್ಲಿ ಸಂಗ್ರಹ ಮಾಡಿದ, ಅನೇಕ ಜ್ಞಾನಿವರೆಣ್ಯರು ಹಿರಿಯರು ಹೇಳಿದ ಚರಿತ್ರೆಯನ್ನೇ ಆಧಾರವನ್ನಾಗಿಟ್ಟುಕೊಂಡು ಗುರುಗಳ ಚರಿತ್ರೆಯನ್ನ ತಿಳಿಯುವುದು. ಅಂದರೆ ಉದಾಹರಣೆಗೆ ಆನಂದ ತೀರ್ಥ ಕಥಾ ಕಲ್ಪತರು, ಪೂರ್ಣಬೋಧ ಗುರುವಂಶ ಕಥಾ ಕಲ್ಪತರು, ಅದೇ ರೀತಿಯಾಗಿ ಅನೇಕ ವಿಧವಾದ ಪೂರ್ಣಬೋಧ ದರ್ಶಿನಿ, ಹೀಗೆ ಅನೇಕ ಗ್ರಂಥಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಗುರುಗಳ ಚರಿತ್ರೆ ಬಂದಿದೆ. ಅದನ್ನ ಯಥಾವತ್ತೆಯಾಗಿ ಗುರುಗಳ ಅನುಗ್ರಹದಿಂದ ತಿಳಿಯಲು ಪ್ರಯತ್ನವನ್ನ ಮಾಡೋಣ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಪೂರ್ಣಪ್ರಜ್ಞರಾಗಿ ಆನಂದ ತೀರ್ಥರೆನಿಸಿಕೊಂಡು ಅಚ್ಯುತ ಪ್ರೇಕ್ಷಾಚಾರ್ಯರಿಂದ ಸನ್ಯಾಸ ಸ್ವೀಕಾರವನ್ನ ಮಾಡಿ ಅನೇಕ ವಿಧವಾದ ರೀತಿಯಲ್ಲಿ ಸಿದ್ಧಾಂತವನ್ನ ಸ್ಥಾಪನೆ ಮಾಡಿ ತಮ್ಮ ಗುರುಗಳ ಸನ್ನಿಧಾನ ಅರ್ಥಾತ್ ವೇದವ್ಯಾಸದೇವರ ಬಾದರಾಯಣರ ಸನ್ನಿಧಾನಕ್ಕೆ ಹೋಗುವ ಸಂದರ್ಭದಲ್ಲಿ ಇವರ ಪಾಂಡಿತ್ಯ, ಶ್ರೀಮದಾಚಾರ್ಯರ ಪಾಂಡಿತ್ಯ ಅಂತನ್ನುವುದನ್ನು ನಾವು ಕೇವಲ ಪಾಂಡಿತ್ಯ ಎನ್ನುವ ಶಬ್ದದಿಂದ ಅದನ್ನ ಹೇಳ್ತೇವೆ ಅಂತಂದ್ರೆ ಅದು ಸರ್ವಥಾ ಸಾಲೋದಿಲ್ಲ. ಸರ್ವಜ್ಞ ಶಿಖಾಮಣಿಗಳು, ಸರ್ವಜ್ಞ ತಮರು, ಸರ್ವಜ್ಞರು, ಅಂತಹ ಸರ್ವಜ್ಞಾಚಾರ್ಯರಾದ ಶ್ರೀಮದಾಚಾರ್ಯರು ಹೋದಲ್ಲೆಲ್ಲ ಮಾರ್ಗ ಮಧ್ಯದಲ್ಲೆಲ್ಲ ತಮ್ಮ ವಿಶೇಷವಾದ ಸಿದ್ಧಾಂತವನ್ನ ಸ್ಥಾಪನೆ ಮಾಡ್ತಾ ಬರ್ತಾ ಇರುವ ಸಂದರ್ಭದಲ್ಲಿ ಎರಡು ಬಾರಿ ಬದರಿ ಕ್ಷೇತ್ರದ ಯಾತ್ರೆಯನ್ನ ಮಾಡಿದ್ದಾರೆ ಆಚಾರ್ಯರು, ಶ್ರೀಮದಾನಂದ ತೀರ್ಥ ಭಗವತ್ ಪಾದಾಚಾರ್ಯರು. ಆ ಎರಡು ಸಲ ಬದರಿ ಯಾತ್ರೆಯ ಮಾಡುವ ಸಂದರ್ಭದಲ್ಲಿಯೇನೆ ಶಿಷ್ಯರಾದವರು ಪದ್ಮನಾಭ ತೀರ್ಥರು, ಶೋಭನ ಭಟ್ಟರು, ಅದೇ ರೀತಿಯಾಗಿ ನರಹರಿ ತೀರ್ಥರು, ಆಮೇಲೆ ಮಾಧವ ತೀರ್ಥರು, ಆಮೇಲೆ ಅಕ್ಷೋಭ್ಯ ತೀರ್ಥರು ಎನ್ನುವುದಾಗಿ. ಒಬ್ಬೊಬ್ಬರು ಮಹಾನುಭಾವರು, ಮಹಾನು ಪಂಡಿತರು. ಯಸ್ತ್ರೈ ಸಕಲ ಪಕ್ಷ ಶಿಕ್ಷಕ ಅಂತ ಹೇಳ್ತಾರೆ ನಾರಾಯಣ ಪಂಡಿತಾಚಾರ್ಯರು. ಆಗಿನ ಸಂದರ್ಭದಲ್ಲಿ ಇಡೀಯಾದಂತಹ ಪಂಡಿತ ಮಂಡಳಿ ಏನೆಲ್ಲ ಇದೆ, ಯಾರಿಗೆ ಏನಾದರೂ ಎಲ್ಲಾದರೂ ಸಂಶಯ ಬಂದಿತ್ತು ಅಂತಾದರೆ ಈ ಶೋಭನ ಭಟ್ಟರ ಹತ್ತಿರ ಬರಬೇಕಂತೆ. ಅಷ್ಟು ಎತ್ತರ ಮಟ್ಟದ ಪಾಂಡಿತ್ಯ ಪದ್ಮನಾಭ ತೀರ್ಥರದ್ದು. ಅದೇ ರೀತಿಯಾಗಿ ಶ್ಯಾಮಾಶಾಸ್ತ್ರಿಗಳಂತೆನಿಸಿಕೊಂಡಂತಹ ನರಹರಿ ತೀರ್ಥರು ಪ್ರಕೃತ ಕಥಾನಾಯಕರಾದಂತಹ ವಿಷ್ಣುಶಾಸ್ತ್ರಿಗಳು ಎನಿಸಿಕೊಂಡಂತಹ ಮಾಧವ ತೀರ್ಥರು, ಅದೇ ರೀತಿಯಾಗಿ ಗೋವಿಂದ ಶಾಸ್ತ್ರಿಗಳು ಎಂತ ಅನಿಸಿಕೊಂಡಿರುವಂತಹ ಅಕ್ಷೋಭ್ಯ ತೀರ್ಥರು. ಹೀಗೆ ಇವರ ಪಾಂಡಿತ್ಯ, ಇವರ ಆ ಒಂದು ವಿಶೇಷವಾದದ್ದು ಅವರ ಪೂರ್ವಾಶ್ರಮದಲ್ಲಿ ನಾವು ನೋಡುತ್ತೇವೆ. ಆ ಗುರುಗಳು ಈ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ವಿಶೇಷವಾದಂತಹ ಆ ಸಿದ್ಧಾಂತ, ಅವರಲ್ಲಿರುವಂತಹ ಆ ಒಂದು ರೀತಿಯಾದ ವಿಶೇಷವಾದ ವರ್ಚಸ್ಸು, ತೇಜಸ್ಸು ಇವುಗಳನ್ನೆಲ್ಲವನ್ನ ನೋಡಿ ಇವರ ಹತ್ತಿರ ಬಂದು ಸನ್ಯಾಸಾಶ್ರಮವನ್ನ ಸ್ವೀಕಾರವನ್ನ ಮಾಡುತ್ತಾರೆ. ಅವರೇ ಕ್ರಮವಾಗಿ ಪದ್ಮನಾಭ ತೀರ್ಥರು, ಆಮೇಲೆ ನರಹರಿ ತೀರ್ಥರು, ಆಮೇಲೆ ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು ಅಂತ ಅನಿಸಿಕೊಳ್ತಾರೆ. ನಮಗೆ ಶ್ರೀಮದ್ ಮಧ್ವ ವಿಜಯದಲ್ಲಿ ಇದು ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಪ್ರಸ್ತುತ ಮಾಧವ ತೀರ್ಥರು ವೇದ ಭಾಷ್ಯಕಾರರು ಅಂತ ಇವರಿಗೆ ಕರೀತಾರೆ. ಕಲಿಯುಗ ಪ್ರಭಾವ, ಈ ಧೂರ್ತ ಕಾಲದಲ್ಲಿ ಆ ಮಹಾಗುರುಗಳು ರಚನೆ ಮಾಡಿದ ಗ್ರಂಥಗಳು ಇವತ್ತು ನಮಗೆ ಉಪಲಬ್ಧವಿಲ್ಲ. ಅವುಗಳ ಸಂಶೋಧನೆಯ ದಾರಿಯಲ್ಲಿ, ಆ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ. ದೇವರು ಗುರುಗಳು ಮಾಧವ ತೀರ್ಥರು ಅವುಗಳನ್ನು ದೊರಕುವಂತೆ ನಮಗೆ ಅನುಗ್ರಹವನ್ನ ಮಾಡಬೇಕು. ಇರಲಿ, ಮಾಧವ ತೀರ್ಥರು ಇವರು ಪ್ರಾಯಶಃ ಗೋದಾವರಿ ತೀರದವರೇ. ಇವರ ಪೂರ್ವಾಶ್ರಮದ ಹೆಸರು ವಿಷ್ಣು ಶಾಸ್ತ್ರಿಗಳು ಅಂತ ಹೇಳಿ. ಮೈಸೂರು ಓರಿಯೆಂಟಲ್ ಲೈಬ್ರರಿಯಲ್ಲಿ ಆನಂದ ತೀರ್ಥ ಕಥಾಕಲ್ಪತರು ಎನ್ನುವ ಗ್ರಂಥ, ಅಲ್ಲಿ ನಮಗೆ ಇವರ ಬಗ್ಗೆ ಒಂದು ಶ್ಲೋಕ ಲಬ್ಧವಿದೆ. ಅಥಾಗತ್ಯ ಯಜುರ್ವೇದಿ ವಿಷ್ಣುಶಾಸ್ತ್ರೌಸ್ತರಸ್ತತಃ ಮಮಾಪಿ ದೇಹಿ ಸನ್ಯಾಸಂ ಇತಿ ಮಧ್ವಮಯಾಚತ್ ತಸ್ಮೈ ದತ್ವಾ ತು ಸನ್ಯಾಸಂ ಪೂರ್ಣಪ್ರಜ್ಞೋನುಕಂಪಯ ದದೌ ಮಾಧವ ತೀರ್ಥೋಯಂ ಇತಿ ನಾಮ ಸ ಭೂತಲೇ ಅಂತ ಹೇಳಿ. ಇದರ ಅರ್ಥ ಹೀಗಿದೆ. ಔತ್ತರಸ್ತತಃ, ಉತ್ತರದ ಗೋದಾವರಿ ತೀರದವರಾದ ಯಜುರ್ವೇದಿ ವಿಷ್ಣುಶಾಸ್ತ್ರಿ ಅಂತ ಹೆಸರಿಸಿಕೊಂಡ ಇವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ವಿಶೇಷವಾದ ಪ್ರಭಾವ, ಅವರಲ್ಲಿ ಇರುವ ಆ ರೀತಿಯಾದ ಪಾಂಡಿತ್ಯ, ವರ್ಚಸ್ಸು, ತೇಜಸ್ಸು ಅವುಗಳನ್ನೆಲ್ಲವನ್ನ ನೋಡಿ ಶಿಷ್ಯತ್ವವನ್ನ ಸ್ವೀಕಾರ ಮಾಡಿ ಅವರ ಹತ್ತಿರ ಮಾಧವ ತೀರ್ಥರು ಅನ್ನುವ ಹೆಸರಿನಿಂದ ಅವರು ಪ್ರಸಿದ್ಧರಾಗ್ತಾರೆ. ಅದ್ಭುತ ಪಾಂಡಿತ್ಯ, ಅದ್ಭುತ ಪಾಂಡಿತ್ಯ.
ಹೋದಲ್ಲೆಲ್ಲ ಕಡೆಗೂ ಕೂಡ ಶ್ರೀಮದ್ ಆಚಾರ್ಯರ ಪರಮಾತ್ಮನ ಸರ್ವೋತ್ತಮತ್ವ ಸಿದ್ಧಾಂತವನ್ನ ಪ್ರಚುರಪಡಿಸಿ ವಿಶೇಷವಾದಂತಹ ರೀತಿಯಲ್ಲಿ ಸಿದ್ಧಾಂತ ಸ್ಥಾಪನೆಯನ್ನ ಮಾಡಿದಂತಹ ಮಹಾನುಭಾವರು ಮಾಧವ ತೀರ್ಥ ಶ್ರೀಪಾದಂಗಳವರು. ಹೀಗೆ ಪದ್ಮನಾಭ ತೀರ್ಥರ ನಂತರದಲ್ಲಿ ನರಹರಿ ತೀರ್ಥರು, ಅವರ ನಂತರದಲ್ಲಿ ಬಂದ ಮಾಧವ ತೀರ್ಥರು, ಅವರಿಗೆ ಆಚಾರ್ಯರ ಆದೇಶಾನುಸಾರ ವಿಶೇಷವಾಗಿ ಈ ಉತ್ತರ ಕರ್ನಾಟಕ, ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದಿನ ಕರ್ನಾಟಕ ಅಂತ ಆಗಿನ ಕಾಲದಲ್ಲಿ, ಅದಕ್ಕೂ ಮುಂಚೆ ಇದ್ದವರು ಮಾಧವ ತೀರ್ಥರು. ನಾವು ಈಗ ಹೇಳುವಾಗ ತಿಳಿಯಲಿಕ್ಕೆ ಹೇಳುವಂತಹ ಮಾತಿನ ಧಾಟಿಯಲ್ಲಿ ಹೇಳಬೇಕಾದರೆ ಈ ಪ್ರಾಂತ ಪಂಢರಾಪುರ ಮೊದಲಾದ ಏನೆಲ್ಲ ಈ ಪ್ರಾಂತ ಇದೆ, ಮಣ್ಣೂರು, ಪಂಢರಾಪುರ, ಈ ರೀತಿ ಈ ಪ್ರಾಂತದಲ್ಲಿ ವಿಶೇಷವಾದ ಸಿದ್ಧಾಂತ ಸ್ಥಾಪನೆಯನ್ನ ಮಾಡಬೇಕು ಅನ್ನುವ ಉದ್ದೇಶದಿಂದ ಮಾಧವತೀರ್ಥ ಶ್ರೀಪಾದಂಗಳವರು ಇಲ್ಲಿ ಪಂಢರಾಪುರದ ಪ್ರಾಂತಕ್ಕೆ ಅರ್ಥಾತ್ ಮಣ್ಣೂರು ಕ್ಷೇತ್ರಕ್ಕೆ ಬರ್ತಾರೆ. ಅದ್ಭುತವಾದ ಕ್ಷೇತ್ರ ಮಣ್ಣೂರು. ಭೀಮಾ ನದಿ ತೀರದ ತರಂಗಗಳಿಂದ ಮಂಗಳಕರವಾದಂತಹ ಪವಿತ್ರವಾದ ಭೂಮಿ ಮಣ್ಣೂರು ಕ್ಷೇತ್ರ. ಒಂದು ಮಾತಿನಲ್ಲಿ ಹೇಳಬೇಕಾದರೆ ಮಾಧವ ತೀರ್ಥರ ಮೂಲ ಬೃಂದಾವನ ಸನ್ನಿಧಾನ ಅವರು ಅನೇಕ ವಿಧ ವರ್ಷಗಳ ಪರ್ಯಂತ ತಾ ಬೃಂದಾವನಸ್ಥರಾಗುವವರೆಗೂ ಇದ್ದಂತಹ ಕಾರ್ಯಕ್ಷೇತ್ರ ಒಂದೆಡೆಯಾದರೆ, ನಂತರದಲ್ಲಿ ವಿದ್ಯಾನಿಧಿ ಉತ್ತರಾದಿ ಮಠಾಧೀಶರಾದ ಪ್ರಾತಸ್ಮರಣೀಯರಾದ ವಿದ್ಯಾನಿಧಿ ತೀರ್ಥ ಶ್ರೀಪಾದಂಗಳವರು ಮತ್ತು ಆದ್ಯ ಮನೆತನದ ಹಿರಿಯರಾದ ಶೇಷಾದ್ರಿಗಳಿಗೆ ಧ್ರುವಕರಾರ್ಚಿತ ಚನ್ನಕೇಶವ ಅವರ ಸ್ವಪ್ನದಲ್ಲಿ ಬಂದು ನೆಲೆಸಿದಂತಹ ಪುಣ್ಯಭೂಮಿ, ಪವಿತ್ರ ಭೂಮಿ ಮಣ್ಣೂರು ಕ್ಷೇತ್ರ. ಅದೇ ರೀತಿಯಾಗಿ ಪ್ರಾತಸ್ಮರಣೀಯರಾದಂತಹ ರಘುವರ್ಯ ತೀರ್ಥರು, ಅವರ ರಘುನಾಥ ತೀರ್ಥ, ರಘುವರ್ಯ ತೀರ್ಥರು, ರಘುನಾಥ ತೀರ್ಥರು, ರಘುವರ್ಯ ತೀರ್ಥರು, ರಘುತ್ತಮ ತೀರ್ಥ ಶ್ರೀಪಾದಂಗಳವರು, ಅವರೆಲ್ಲರೂ ವಿಶೇಷವಾದಂತಹ ಸಿದ್ಧಿಯನ್ನು ಪಡೆದುಕೊಂಡಂತಹ ಕ್ಷೇತ್ರ. ರಘುನಾಥ ತೀರ್ಥ ಶ್ರೀಪಾದಂಗಳವರಂತೂ ಆಗಿನ ಕಾಲದಲ್ಲಿ 100-300 ಜನರಷ್ಟು ಯತಿಗಳನ್ನು ಇಟ್ಟುಕೊಂಡು ಇಲ್ಲಿಯೇ ಪಾಠ ಪ್ರವಚನ ಮಾಡಿದಂತಹ ಐತಿಹ್ಯ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಅದೇ ರೀತಿಯಾಗಿ ರಘುತ್ತಮ ತೀರ್ಥ ಶ್ರೀಪಾದಂಗಳವರಿಗೆ ಆಶ್ರಮವಾದಂತಹ ಕ್ಷೇತ್ರವೂ ಇದೆ. ತಿರುಕೋಯಿಲೂರಿನ ಭಾವಬೋಧಕಾರರಾದ ಮಹಾನುಭಾವರಾದ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ವಿಶೇಷವಾದಂತಹ ಸನ್ಯಾಸವಾದ ಕ್ಷೇತ್ರವಿದು. ಅದೇ ರೀತಿಯಾಗಿ 12 ವರ್ಷಗಳ ಕಾಲ ಇದೇ ಕ್ಷೇತ್ರದಲ್ಲಿಯೇನೆ ಪಾಠ ಪ್ರವಚನವನ್ನು ಮಾಡಿಕೊಂಡಿದ್ದಂತಹ ಕ್ಷೇತ್ರ ಇದೇ ಮಣ್ಣೂರು. ಅದರ ತರುವಾಯ ಬಂದಂತಹ ಮಹಾನುಭಾವರು ವೇದೇಶ ತೀರ್ಥ ಶ್ರೀಪಾದಂಗಳವರು. ಯಶಿಷ್ಯ ಶಿಷ್ಯ ಶಿಷ್ಯಾದ್ಯಾಹ ಟಿಪ್ಪಣ್ಯಾಚಾರ್ಯ ಸೌಜ್ಞಿತಾಹ ಅಂತ ಹೇಳುವ ಹಾಗೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾದಂತಹ ವೇದೇಶ ತೀರ್ಥರೂ ಸಹ ಅವರ ಜನ್ಮಭೂಮಿ, ಅವರ ಕಾರ್ಯಭೂಮಿ ಎಲ್ಲವೂ ಇದೇ ಆಗಿದೆ. ಅವರ ವೃಂದಾವನವೂ ಕೂಡ ಇದೇ ಮಣ್ಣೂರು ಕ್ಷೇತ್ರದಲ್ಲಿ ಏನೇ ಅವರ ಮೂಲ ಬೃಂದಾವನವನ್ನ ನಮಗೆ ಇವತ್ತಿಗೂ ನೋಡ್ಲಿಕ್ಕೆ ಸಿಗತ್ತೆ. ಅವರ ತರುವಾಯ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು.
ಮಹಾನುಭಾವರು, ಗುರುಭಕ್ತಾಗ್ರೇಸರರು, ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು, ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು, ಅನೇಕ ಮಹನೀಯ ಚರಣರು ಅವರ ಪಾದದ ಧೂಳಿಯಿಂದ ಪವಿತ್ರವಾದ ಕ್ಷೇತ್ರ ಈ ಮಣ್ಣೂರು ಕ್ಷೇತ್ರ. ಅಂದರೆ ಮಾಧವ ತೀರ್ಥರ ಈ ಒಂದು ಸನ್ನಿಧಾನ ಮಣ್ಣೂರು ಕ್ಷೇತ್ರ ಅನ್ನುವುದಕ್ಕಾಗಿ ಈ ಕ್ಷೇತ್ರದ ಮಹಿಮೆಯನ್ನ ಒಂದೆರಡು ಮಾತಿನಲ್ಲಿ ಹೇಳಿದೆ. ಯಾದವಾರ್ಯರು ಏನು ಭಾಗವತಕ್ಕೆ ಟಿಪ್ಪಣಿಯನ್ನ ಬರೆದವರು, ಮತ್ತೆ ಶ್ರೀಮನ್ಯಾಯ ಸುಧಾಕ್ಕೆ ಅದ್ಭುತವಾದ ಟಿಪ್ಪಣಿಯನ್ನ ರಚನೆ ಮಾಡಿದಂತಹ ಮಹಾನುಭಾವರು ಯಾದವಾರ್ಯರೂ ಸಹ ಹುಟ್ಟಿದ್ದು ಇಲ್ಲಿಯೇನೆ. ಯಾದವಾರ್ಯರು ಶ್ರೀನಿವಾಸ ತೀರ್ಥರೆಲ್ಲ ಏನೆಲ್ಲ ಜ್ಞಾನಿ ವರೆಣ್ಯರಿದ್ದಾರೆ, ಜ್ಞಾನಿ ಭೂಯಿಷ್ಠರಿದ್ದಾರೆ, ಅವರೆಲ್ಲರ ಜನ್ಮಭೂಮಿ ಈ ಮಣ್ಣೂರು ಕ್ಷೇತ್ರವೇ. ಪ್ರಾಯಶಃ ಮಾಧವ ತೀರ್ಥ ಶ್ರೀಪಾದಂಗಳವರು ಆ ಎಲ್ಲ ವಿಧವಾದ ಪವಿತ್ರವಾದ ಭೂಮಿ ಇದಾಗ್ತದೆ ಅನ್ನುವ ದೃಷ್ಟಿಯಿಂದಲೇನೋ ಅವರು ಇಲ್ಲಿ ಬಂದರು ಏನೋ ಅಂತ ತೋರ್ತದೆ ಸುಮ್ಮನೆ ಉತ್ಪ್ರೇಕ್ಷೆಗಾಗಿ ಹೇಳುವುದಾದರೆ. ಯಾದವಾರ್ಯರು ಹೇಳ್ತಾರಲ್ಲ, ವೇದೇಶ ಮದ್ಗುರು ಕರಾರ್ಚಿತ ಪಾದ ಪದ್ಮ ಶ್ರೀಕೇಶವ ಧ್ರುವ ವಿನಿರ್ಮಿತ ದಿವ್ಯ ಮೂರ್ತೆ ಶ್ರೀ ಭೀಮರತ್ಯಮಲತೀರ ಮಣೂರವಾಸೀನ್ ವಾಸಿಷ್ಠ ಕೃಷ್ಣ ಮಮ ದೇಹಿ ಕರಾವಲಂಬಂ. ಅಷ್ಟು ಪವಿತ್ರವಾದ ಈ ಕ್ಷೇತ್ರ ಈ ಮಣ್ಣೂರು ಕ್ಷೇತ್ರ. ಇವರೆಲ್ಲರಕ್ಕಿಂತಲೂ ಮೊದಲಿಗೆ ಬಂದವರು ಮಾಧವ ತೀರ್ಥರು ಅನ್ನುವುದನ್ನು ನಾವು ಇಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಸಂಚಾರ ಕ್ರಮೇಣ ಮಾಧವ ತೀರ್ಥರು ಈ ಕ್ಷೇತ್ರಕ್ಕೆ ಬಂದಾಗ ಇಲ್ಲಿ ಆಗಿನ ಕಾಲಕ್ಕೆ ಒಂದು ದೊಡ್ಡ ಜೈನ ವಿಶ್ವವಿದ್ಯಾಲಯ ಈ ಮಣ್ಣೂರು ಕ್ಷೇತ್ರದಲ್ಲಿ ಇತ್ತು. ಆ ಜೈನ ವಿಶ್ವವಿದ್ಯಾಲಯದ ಕುಲಪತಿ ಪದ್ಮರಾಜ ಪಂಡಿತರು ಅಂತ ಹೇಳಿ ಭಾರೀ ಜೈನ ಮತದ ಅನುಯಾಯಿಗಳು, ಜೈನ ಮತದ ಪಂಡಿತರು ಅವರು. ಅವರು ಈಗ ಇಲ್ಲಿ ವಿಶ್ವವಿದ್ಯಾಲಯವನ್ನು ನಡೆಸ್ತಾ ಇದ್ರು. ವಿಶ್ವವಿದ್ಯಾಲಯವನ್ನು ನಡೆಸುವ ಸಂದರ್ಭದಲ್ಲಿ ಅನೇಕ ವಾದ ವಿವಾದಗಳನ್ನೆಲ್ಲ ತಮ್ಮ ಸಿದ್ಧಾಂತ ಸ್ಥಾಪನೆಯನ್ನ ಮಾಡ್ತಾ ಇರ್ತಿದ್ರು. ಆ ಸಂದರ್ಭದಲ್ಲಿ ಮಾಧವತೀರ್ಥ ಶ್ರೀಪಾದಂಗಳವರು ಈ ಕ್ಷೇತ್ರಕ್ಕೆ ಬಂದು ಅವರ ಜೊತೆಗೆ ಒಳ್ಳೆ ವಾದ ವಾಕ್ಯಾರ್ಥ ವಿಚಾರಗಳನ್ನ ಮಾಡಿ, ಸಿದ್ಧಾಂತ ಅದು ಸರ್ವೋತ್ತಮ ಸಿದ್ಧಾಂತ, ಶ್ರೀಮದಾಚಾರ್ಯರ ಸಿದ್ಧಾಂತ, ದ್ವೈತ ಸಿದ್ಧಾಂತ ಅನ್ನುವುದನ್ನ ಸ್ಥಾಪನೆಯನ್ನ ಮಾಡಿ ಆ ವಿಶ್ವವಿದ್ಯಾಲಯಕ್ಕೆ ಕುಲಪತಿಗಳಾಗಿ ಆಗಿನ ಕಾಲಕ್ಕೆ ವಿದ್ಯಾಪೀಠವನ್ನ ಮೊಟ್ಟ ಮೊದಲಿಗೆ ಸ್ಥಾಪನೆಯನ್ನ ಮಾಡಿದರು ಈ ಮಣ್ಣೂರು ಕ್ಷೇತ್ರದಲ್ಲಿ. ಏನೇ ವಿದ್ಯಾಪೀಠವನ್ನ ಸ್ಥಾಪನೆ ಮಾಡಿ ವಿಶೇಷವಾದ ಪಾಠ ಪ್ರವಚನಗಳನ್ನ ತಮ್ಮ ಕೊನೆ ಘಳಿಗೆವರೆಗೂ ಈ ಕ್ಷೇತ್ರದಲ್ಲಿಯೇ ಇದ್ದು ಪಾಠ ಪ್ರವಚನವನ್ನ ಮಾಡಿದ್ದು ನಮಗೆ ನೋಡ್ಲಿಕ್ಕೆ ಸಿಗತ್ತೆ.
ಹೀಗೆ ಮಾಧವ ತೀರ್ಥರು. ನಂತರದಲ್ಲಿ ಇನ್ನು ಅವರ ಒಂದು ಚರಿತ್ರೆಯನ್ನ ನೋಡೋದಾದರೆ, ಸಂಚಾರ ಕ್ರಮೇಣ ಮಾಧವ ತೀರ್ಥರು ಒಂದು ಬಾರಿ ಉಡುಪಿ ಕ್ಷೇತ್ರದ ಹತ್ತಿರ ಸಾಲಿಗ್ರಾಮ ಅನ್ನುವ ಗುರು ನರಸಿಂಹದೇವರ ಒಂದು ಏನು ಸನ್ನಿಧಾನವಿದೆ, ಆ ಒಂದು ಕ್ಷೇತ್ರಕ್ಕೆ ಹೋಗಿರ್ತಾರೆ. ಆ ಒಂದು ಕ್ಷೇತ್ರಕ್ಕೆ ಹೋದಾಗ ಆ ನರಸಿಂಹದೇವರ ಉತ್ಸವ ವಿಗ್ರಹ ವಂಶ ರಾಮದೇವರ ಒಂದು ಪ್ರತಿಮೆ ಇತ್ತು. ಆ ಪ್ರತಿಮೆಯನ್ನ ಮಾಧವತೀರ್ಥ ಶ್ರೀಪಾದಂಗಳವರು ತಾವು ತೆಗೆದುಕೊಂಡು ಬಂದು ವಿಶೇಷವಾಗಿ ಪೂಜಾರಾಧನೆಗಳನ್ನ ಮಾಡಿ ಅದನ್ನ ಶ್ರೀಮಠದಲ್ಲಿ ಇಟ್ಟು ವಂಶರಾಮಚಂದ್ರ ದೇವರು, ಪೀಳಿಗೆ ರಾಮದೇವರು ಅಂತ ಅದ್ಯಾಪಿ ಇವತ್ತು ನಾವು ಪೀಠದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ದಿಗ್ವಿಜಯ ರಾಮದೇವರು, ಶ್ರೀಮನ್ ಮೂಲ ರಾಮಚಂದ್ರ ದೇವರು, ಶ್ರೀಮನ್ ಮೂಲ ಸೀತಾದೇವಿಯವರು. ದಿಗ್ವಿಜಯ ರಾಮಚಂದ್ರ ದೇವರ ಕೆಳಗಿನ ಭಾಗಕ್ಕೆ ನಾವು ಉತ್ತರಾದಿ ಮಠದ ಸಂಸ್ಥಾನದ ಪ್ರತಿಮೆಗಳನ್ನು ನೋಡುವಾಗ ನಮಗೆ ಕೆಳಗೆ ಸಿಗತ್ತೆ. ಆ ವಂಶರಾಮಚಂದ್ರ ದೇವರನ್ನ ಇಟ್ಟು ವಂಶರಾಮಚಂದ್ರ ದೇವರು ಈ ಉತ್ತರಾದಿ ಮಠದ ಏನು ಒಂದು ಪರಂಪರೆ ಇದೆ, ಈ ಉತ್ತರಾದಿ ಮಠದ ಶಿಷ್ಯರೇನಿದ್ದಾರೆ ಅವರೆಲ್ಲರ ಅವಿಚ್ಛಿನ್ನವಾದ ಪರಂಪರೆ ಮುಂದೆ ಬರಬೇಕು, ಯಾವುದೇ ಅಡರು ತೊಡರುಗಳು ಬರಬಾರದು. ಯಾರು ಇಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾರೆ ಸಂತಾನ ಇಲ್ಲದವರಿಗೆ ಸಂತಾನ, ಉತ್ತಮವಾದ ಜ್ಞಾನ, ಇವುಗಳನ್ನೆಲ್ಲವನ್ನ ಕೊಡುವಂತಾಗಲಿ ಅನ್ನುವ ಉದ್ದೇಶದಿಂದ ಅದನ್ನ ಅಲ್ಲಿ ತಂದು ಇಡ್ತಾರೆ, ಮಠಕ್ಕೆ ಒಪ್ಪಿಸ್ತಾರೆ. ಅದನ್ನ ಇಟ್ಟು ಪೂಜೆಯನ್ನ ಮಾಡ್ತಾರೆ. ಪೂಜೆಯನ್ನ ಮಾಡಿ ತಾವು ಸ್ವಯಂ ತಮ್ಮದು ಒಂದು ಮಠವನ್ನ ಪ್ರಾರಂಭವನ್ನ ಮಾಡ್ತಾರೆ. ಮಧುಹರಿ ತೀರ್ಥರು ಅನ್ನುವುದನ್ನ ಇಟ್ಟುಕೊಂಡು ಇವತ್ತು ನಾವು ಏನು ತಂಬಿಹಳ್ಳಿ ಮಜ್ಜಿಗೆ ಮಠ, ಮಜ್ಜಿಗೆಹಳ್ಳಿ ಮಠ ಅಂತ ಕೋಲಾರ ಕ್ಷೇತ್ರದ ಹತ್ತಿರದಲ್ಲಿ ಏನು ನೋಡ್ತೇವೆ ನಾವು, ಆ ಮಠವನ್ನ ಸ್ಥಾಪನೆಯನ್ನ ಮಾಡಿ ಅಲ್ಲಿ ಒಂದು ಶ್ರೀಮದ್ ಆಚಾರ್ಯ ಕರಾರ್ಚಿತವಾದ ವೀರರಾಮದೇವರ ಪ್ರತಿಮೆಯನ್ನ ಕೊಟ್ಟು ಆ ಒಂದು ಪರಂಪರೆಯನ್ನು ಮಾಧವತೀರ್ಥ ಶ್ರೀಪಾದಂಗಳವರು ಅವರು ಒಂದು ಮಠದ ಪರಂಪರೆಯನ್ನು ಮುಂದುವರಿಸ್ತಾರೆ. ಈ ಕಡೆ ಉತ್ತರಾದಿ ಮಠದಲ್ಲಿ ಈ ಅಕ್ಷೋಭ್ಯ ತೀರ್ಥರನ್ನ ಕೂಡಿಸ್ತಾರೆ. ಹೀಗೆ 17 ವರ್ಷಗಳ ಕಾಲ ಮಹಾ ಸಂಸ್ಥಾನಾಧಿಪತಿಗಳಾಗಿ ವಿಶೇಷವಾದ ಈ ಪಾಠ ಪ್ರವಚನ, ಮೂಲರಾಮದೇವರ ಪೂಜೆಯನ್ನು ನಿರ್ವ್ಯಾಜವಾಗಿ ಮಾಡಿ, ಅಷ್ಟೇ ಅಲ್ಲದೆ ಆಗಲೇ ಹೇಳಿದ ಹಾಗೆ ಶ್ರೀಮದ್ ಆಚಾರ್ಯರ ಮಾರ್ಗದರ್ಶನದಲ್ಲಿ ಶ್ರೀಮದ್ ಆಚಾರ್ಯರ ಅನುಗ್ರಹದಿಂದ 4 ವೇದಕ್ಕೆ ಅದ್ಭುತವಾದ ವ್ಯಾಖ್ಯಾನವನ್ನ ಗುರುಗಳು ಮಾಡಿದ್ದಾರೆ ಅನ್ನುವುದನ್ನು ನಮಗೆ ಇತಿಹಾಸದಲ್ಲಿ ನೋಡ್ಲಿಕ್ಕೆ ಸಿಗತ್ತೆ. ಹೀಗೆ ಮಾಧವತೀರ್ಥ ಶ್ರೀಪಾದಂಗಳವರು 17 ವರ್ಷಗಳ ಕಾಲ ಇಲ್ಲಿಯೇನೆ, ಎಲ್ಲಿ ಮಣ್ಣೂರು ಕ್ಷೇತ್ರದಲ್ಲಿಯೇನೆ ಇದ್ದು ಅನೇಕ ಸಂಚಾರಾದಿಗಳನ್ನು ಮಾಡ್ತಾ ಮಣ್ಣೂರು ಕ್ಷೇತ್ರದಲ್ಲಿ ಇದ್ದು ಇಲ್ಲಿಯೇನೆ ಬೃಂದಾವನಸ್ಥರಾಗ್ತಾರೆ. ಇದನ್ನ 1914ರಲ್ಲಿ ಆಬಾಜಿ ರಾಮಚಂದ್ರ ಸಾವಂತರು ಅಂತ ಹೇಳಿ ಅವರು ಒಂದು ವಂಶವೃಕ್ಷದಲ್ಲಿ ಬರೆಯುವಾಗ ಮಾಧವ ತೀರ್ಥರ ಬೃಂದಾವನದ ಮೂಲ ಬೃಂದಾವನದ ಸನ್ನಿಧಾನ ಮಣ್ಣೂರು ಅಂತ ಅವರು ಉಲ್ಲೇಖ ಮಾಡಿದ್ದು ನಮಗೆ ಇಲ್ಲಿ ಗಮನಾರ್ಹವಾಗ್ತದೆ. ಇರ್ಲಿ, ಅನೇಕ ವಾದ ವಿವಾದಗಳು ಇವೆ. ಆದರೆ ಎಲ್ಲ ಸಾತ್ವಿಕರು, ಸಾತ್ವಿಕ ಶ್ರೋತೃಗಳು ತಾವೆಲ್ಲರೂ ಕೂಡ ಸತ್ಸಂಪ್ರದಾಯ ಬಂದಂತೆ ಎಲ್ಲ ಮಹನೀಯ ಚರಣರು, ಅನೇಕ ಜ್ಞಾನಿವರೆಣ್ಯರು ತಮ್ಮ ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದಂತೆ ಅದನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದು. ವಿಕೃತಿನಾಮ ಸಂವತ್ಸರ ಭಾದ್ರಪದ ಬಹುಳ ಅಮಾವಾಸ್ಯ ದಿನ ಮಾಧವತೀರ್ಥ ಶ್ರೀಪಾದಂಗಳವರು ಮಣ್ಣೂರು ಕ್ಷೇತ್ರದಲ್ಲಿಯೇನೆ ಬೃಂದಾವನ ಪ್ರವೇಶವನ್ನ ಮಾಡ್ತಾರೆ. ಮೂಲ ಬೃಂದಾವನ ಸನ್ನಿಧಾನವಾದ ಮಣ್ಣೂರು ಕ್ಷೇತ್ರದಲ್ಲಿ ಅನ್ನೋದನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ಅಂತಹ ಮಹಾನುಭಾವರ ಚರಮಶ್ಲೋಕವನ್ನೇ ಹೇಳುವಂತೆ ಸಾಧಿತಾ ಅಖಿಲ ಸತ್ತತ್ವಂ ಬಾಧಿತಾ ಅಖಿಲ ದುರ್ಮತಂ ಬೋಧಿತಾ ಅಖಿಲ ಸನ್ಮಾರ್ಗಂ ಮಾಧವಾಖ್ಯ ಯತಿಂ ಭಜೆ. ಸಾಧಿತಾ ಅಖಿಲ ಸತ್ತತ್ವಂ, ಶ್ರೀಮದಾಚಾರ್ಯರ ನಿರ್ದುಷ್ಟವಾದ ಸರ್ವೋತ್ತಮ ಸಿದ್ಧಾಂತ ಏನಿದೆ ಅದನ್ನೆಲ್ಲವನ್ನೂ ಕೂಡ ಜಗತ್ತಿನ ಮೂಲೆ ಮೂಲೆಗೂ ಪಸರಿಸಿ ಸಿದ್ಧಾಂತ ಸ್ಥಾಪನೆಯನ್ನ ಮಾಡಿ, ಎಲ್ಲ ದುರ್ಮತಗಳನ್ನು ಖಂಡನೆಯನ್ನ ಮಾಡಿ, ಎಲ್ಲ ಸನ್ಮಾರ್ಗದ ಕಡೆಗೆ ಎಲ್ಲ ವಿಧವಾದಂತಹ ಉಪದೇಶವನ್ನ ಮಾಡಿ ಅನುಗ್ರಹವನ್ನ ಮಾಡಿದವರು ಮಾಧವತೀರ್ಥ ಶ್ರೀಪಾದಂಗಳವರು. ಅಂತಹ ಗುರುಗಳ ಆರಾಧನಾ ಮಹೋತ್ಸವ ಸಮೀಪ ಬರ್ತಾ ಇದೆ. ಅಂದರೆ ನಾಳೆ ಅಮಾವಾಸ್ಯೆ 6ನೇ ತಾರೀಕು ಬುಧವಾರ ಬರ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಆ ಗುರುಗಳ ಮಹಿಮೆಯನ್ನು ತಿಳಿದು ಅವರ ಆರಾಧನೆಯನ್ನು ನಾವು ಮಾಡಿದ್ದೇ ಆದಲ್ಲಿ ನಮಗೆ ಆ ಗುರುಗಳ ವಿಶೇಷವಾದ ಅನುಗ್ರಹ ಆಗ್ತದೆ ಅನ್ನುವುದರಲ್ಲಿ ಯಾವುದೇ ರೀತಿಯಾದ ಸಂಶಯ ಬೇಡ. ಅಂತಹ ಮಾಧವತೀರ್ಥ ಶ್ರೀಪಾದಂಗಳವರು ಅವರಂತರ್ಯಾಮಿಯಾದಂತಹ ಅವರ ಉಪಾಸ್ಯ ಮೂರ್ತಿ ವಂಶರಾಮಚಂದ್ರ ದಿಗ್ವಿಜಯ ವಿಠಲ ವಂಶರಾಮಚಂದ್ರ ದೇವರು, ದಿಗ್ವಿಜಯ ರಾಮಚಂದ್ರ ದೇವರು, ಶ್ರೀಮನ್ ಮೂಲರಾಮಚಂದ್ರ ದೇವರು, ಮೂಲ ಸೀತಾದೇವಿಯರಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡೋಣ. ದೇವರು ಗುರುಗಳಲ್ಲಿ ವಿಶೇಷವಾದ ಭಕ್ತಿಯನ್ನ ಕೊಡಲಿ, ಎಲ್ಲ ವಿಧವಾದ ಅನಿಷ್ಟಗಳು ದೂರವಾಗಲಿ, ಜಗತ್ತಿಗೆ ಬಂದೊದಗಿದಂತಹ ಎಲ್ಲ ವಿಧವಾದ ಕರೋನಾ ಮಹಾಮಾರಿ ಮೊದಲಾದ ಎಲ್ಲ ರೋಗ ಪರಿಹಾರವಾಗಿ ಎಲ್ಲರೂ ಮತ್ತೆ ಮೊದಲಿನಂತೆ ವಿಜೃಂಭಣೆಯಿಂದ ಆರಾಧನೆಯನ್ನ ಮಾಡುವಂತಹ ಸುಕಾಲ ಬಂದು ಒದಗಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಮಾಧವತೀರ್ಥ ಗುರುವಂತರ್ಗತ ಸೀತಾಪದೇ ಶ್ರೀಮನ್ ಮೂಲರಾಮಚಂದ್ರ ಪ್ರೇರಣೆಯ ಪ್ರೀತ್ಯರ್ಥಂ ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ. ಮಾಧವತೀರ್ಥ ಗುರುಭ್ಯೋ ನಮಃ.